ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಗಾರ್ಡನ್ನಲ್ಲಿ ಮಳೆ ಬಂದು ನಿಂತು ಎರಡು ದಿನದ ಮೇಲೆ ನಾನು ಸ್ವಲ್ಪ ಮಾಡಿದ್ದೀನಿ, ಜಾಸ್ತಿ ಇಲ್ಲ. ಇಲ್ಲಿ ನಾನು ಗುಲಾಬಿ ಗಿಡ ಕ್ಲೀನ್ ಮಾಡ್ಬೇಕಾದ್ರೆ ಕಟ್ ಮಾಡಿದ್ನಲ್ಲ, ಅವನ್ನ ಇಟ್ಟಿರೋದು ನೋಡಿ ಎಷ್ಟು ಚೆನ್ನಾಗಿ ಚಿಗುರಿದ್ದಾವೆ. ಬಾ ಸುಮಾರು ಒಂದು ಹತ್ತು ದಿನ ಆಯಿತು ಅನಿಸುತ್ತೆ. ತುಂಬ ಚೆನ್ನಾಗಿ ಚಿಗುರಿದ್ದಾವೆ ಕಟಿಂಗು. ಆ ಥರ ಅಲ್ಲೇ ಕಟ್ ಮಾಡಿ ಅಲ್ಲೇ ಇಡೋದ್ರಿಂದ ಬೇಗನೆ ಚಿಗುರು ಬರುತ್ತೆ. ಗುಲಾಬಿ ಆಗಲಿ ದಾಸವಾಳ ಆಗಲಿ, ನೀವು ಯಾವಾಗ ಕಟ್ ಮಾಡ್ತೀರೋ ಅಲ್ಲೇ ಒಂದು ಯಾವ್ದಾದ್ರು ಪಾಟ್ ರೆಡಿ ಇದ್ದರೆ ಆವಾಗಲೇ ಹಂಗೆ ಇಟ್ಬಿಟ್ರೆ ಇನ್ನೂ ಹಸಿ ಆರಿರಲ್ವಲ್ಲ, ಬೇಗನೆ ಇದಾಗುತ್ತೆ. ಇದು ನಾನು ಹೋದ ಸರಿ ಕಟ್ ಮಾಡಿದಾಗ ಹಾಕಿರೋವು. ಇದು ಸ್ವಲ್ಪ ಅವ್ರನ್ನೆಲ್ಲ ನಾನು ಇಲ್ಲಿ ಅರಿಶಿನ ಇಟ್ಟಿದ್ನಲ್ಲ ಅದೇ ಪಾಟಲ್ಲಿ ಇಟ್ಟಿದ್ದೀನಿ. ಇವಾಗ ಅರಿಶಿನ ಏನು ಹಾಕ್ಕೊಳಂಗಿಲ್ವಲ್ಲ, ಅಷ್ಟೊತ್ತಿಗೆ ಕೆಲಸ ಮುಗಿಯುತ್ತೆ. ಆ ಪಾಟಲ್ಲಿ ಏನು ಬೆಳೆಸದೇ ಇದ್ದರೂ ಪರವಾಗಿಲ್ಲ, ಗಿಡಗಳು ಸೇವ್ ಆದರೆ ಸಾಕು ಅಂತ ಹಂಗೆ ಇಟ್ಟಿದ್ದೀನಿ. ಇದು ನೋಡಿ, ನಾನು ದಸರಾ ಬಂದಾಗೆ ನೋಡಿದೆ, ಒಂದೆರಡು ಮೂರು ಗಿಡದ್ದು ಎಲೆ ಎಲ್ಲ ದಾಸವಾಳ ಉದುರಿತ್ತು. ಅವ ನಾನು ಗಮನಿಸ್ಕೊಂಡಿದ್ರೆ ಕೆ ಎಲೆ ಕೆಳಗಡೆ ಇರೋ ಹುಳ ಗಮನಿಸ್ಕೊಂಡು ಅವತ್ತೇ ಪ್ರೂನ್ ಮಾಡ್ಕೊಂಡಿದ್ರೆ ಚೆನ್ನಾಗಿರೋದು. ನಾನು ಅವಾಗ ಅರ್ಜೆಂಟಲ್ಲಿ ಹೋಗ್ಬಿಟ್ನಲ್ಲ, ಎರಡೇ ದಿನ ಇತ್ತು, ಅದರಿಂದ ಅದು ಗಮನಿಸಿಲ್ಲ. ಇವಾಗ ಅದೇ ಆ ಹುಳ ಬಂದ್ಬಿಟ್ಟೆ ತುಂಬ ಎಲೆಗಳು ಉದುರಿರೋದು. ಇವಾಗ ನಾನು ಉದ ಅದು ಚಿಗುರುತ್ತೋ ಇಲ್ವೋ ಗೊತ್ತಿಲ್ಲ. ಎರಡು ಗಿಡ ಮಾತ್ರ ಸ್ವಲ್ಪ ಪರವಾಗಿಲ್ಲ, ತುದಿ ಹಸ್ರಾಗಿದೆ. ಇನ್ನು ಒಂದು ಗಿಡ ಮಾತ್ರ ತುಂಬ ಒಣಗ್ಬಿಟ್ಟಿದೆ. ಇದು ಇದೇ ನೋಡಿ, ಕಡ್ಡಿ ಕೂಡ ಒಣಗ್ಬಿಟ್ಟಿದೆ. ಇದು ಚಿಗುರೋ ಚಾನ್ಸ್ ಇಲ್ಲ, ಆ ಥರ ಆಗಿದೆ ನೋಡಿ. ಆ ಥರ ರೆಕ್ಕೆ ಹುಳನೇ ಆಗಲಿ ಏನೇ ಆಗಲಿ ಒಂದು ಸರಿ ಬಂದು ಪೂರ್ತಿ ಗಿಡಕ್ಕೆ ಅಟ್ಯಾಕ್ ಆಗ್ಬಿಟ್ರಿಗಿನ ಆ ಗಿಡ ಉಳಿಯಲ್ಲ, ತಿ ನಿಧಾನವಾಗಿ ಅದು ಸ ನಮಗೆ ಸತ್ತೋಗುತ್ತೆ. ಆಮೇಲೆ ಅದು ಚೆಂಡು ಹೂವು ಸ್ವಲ್ಪ ಎಲ್ಲ ಬಾಗ್ಬಿಟ್ಟಿದ್ದಾವೆ, ಮಳೆ ನೀರು ಬಿದ್ದು ಆಮೇಲೆ ಬಾರಕ್ಕೆ ಎಲ್ಲ ಬಾಗ್ಬಿಟ್ಟಿದ್ದಾವೆ. ಅವನ್ನ ಸ್ವಲ್ಪ ಬೇಡದೇ ಇರೋ ಚೆಂಡು ಹೂವಿನ ಗಿಡ ಎಲ್ಲ ತೆಗಿಬೇಕು. ಯಾಕೆಂದರೆ ಹಣ್ಣಿನ ಗಿಡದಲ್ಲಿರೋವು, ದೊಡ್ಡ ದೊಡ್ಡ ಗಿಡದಲ್ಲಿರೋವೆಲ್ಲ ಚೆಂಡು ಹೂವಿನ ಗಿಡ ತೆಗಿಬೇಕು. ಇಲ್ಲಾಂದರೆ ಇದಕ್ಕೆ ಅದಕ್ಕೆ ಎರಡಕ್ಕೂ ಸಾಲಲ್ಲ ಇವಾಗ. ಅದು ಅಲ್ಲದೆ ಆ ಥರ ಗುಂಪಾಗಿದ್ದಾಗ ಇನ್ನೂ ಜಾಸ್ತಿ ಬೆಟ್ಟ ಬೆಸ್ಟ್ ಅಟ್ಯಾಕ್ ಆಗುತ್ತೆ. ಚಳಿಗಾಲದಲ್ಲಿ ಮೊದಲೇ ಬೆಸ್ಟ್ ಜಾಸ್ತಿ, ಅದ್ರ ಜೊತೆಗೆ ಈ ಥರ ಗುಂಪಾಗಿದ್ದರೆ ಇನ್ನೂ ಜಾಸ್ತಿ ಆಗುತ್ತೆ. ನೋಡ್ತೀನಿ ಯಾವ್ಯಾವ ಚೆಂಡು ಹೂವು ತೆಗಿಬೇಕು ತೆಗಿತೀನಿ. ಆಮೇಲೆ ಟೊಮೊಟೊ ಗಿಡ ತುಂಬ ಹುಳ ಬಂದಿದೆ, ಚೆನ್ನಾಗಿರೋ ಮಾತ್ರ ಒಂದೆರಡು ಬಿಟ್ಕೊಂಡು ಇನ್ನು ಮಿಕ್ಕಿದ್ದೆಲ್ಲ ಟೊಮೊಟೊ ಗಿಡ ತೆಗ್ದಾಕ್ತೀನಿ. ಟೊಮೊಟೊ ಗಿಡ, ಬದನೆ ಗಿಡ ಇಂಥವಕ್ಕೆ ಬೇಗನೆ ಅಟ್ಯಾಕಾಗುತ್ತೆ, ಅದರಿಂದ ಬೇರೆ ಗಿಡಗಳಿಗೂ ಸ್ಪ್ರೆಡ್ ಆಗುತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಎಲ್ಲ ಚೇಂಜ್ ಮಾಡಿದೆ. ಇಲ್ಲಿ ನಾನು ಇದು ಕನಕಾಂಬ್ರ ಗಿಡ ಎಲ್ಲ ತಂದಿಟ್ಬಿಟ್ಟು ಆ ಕಡೆ ಹಣ್ಣಿನ ಗಿಡ ಜೋಡ್ಸೋಣ ಅಂತ ಮಾಡಿದ್ದದು. ಅದನ್ನು ಇವಾಗ ನೋಡಿ ಈ ಥರ ಬಗ್ಗುಬಿಟ್ಟಿದ್ದಾವೆ, ಆ ಗಿಡ ಡಲ್ಲಾಗ್ಬಿಟ್ಟಿದ್ದಾವೆ, ಅದರಿಂದ ಬಗ್ಗುಬಿಟ್ಟಿದೆ. ಅದರಲ್ಲಿ ಹೂವು ಕಿತ್ತಿಲ್ಲಲ್ಪ ಒಣಗಿರೋವು, ಅದರಿಂದ ಆಗಿದ್ದಾವೆ. ಇವಾಗ ಸದ್ಯಕ್ಕೆ ಅದು ಹಂಗೆ ಇಡ್ತೀನಿ. ಯಾವ್ಯಾವ ಗಿಡ ಈ ಥರ ಹೆಲ್ದಿಯಾಗಿಲ್ವೋ ಅವನ್ನೆಲ್ಲ ಚೆಂಡು ಹೂವಿನ ಗಿಡಕ್ಕೆ ಅದು ಚಿಕ್ಕದಾಗಲಿ ದೊಡ್ಡದಾಗಲಿ ಎಲ್ಲ ತೆಗೆದುಬಿಡ್ತೀನಿ. ನೋಡಿ, ಇಲ್ಲಿ ಗಿಡದಲ್ಲೇ ಈ ಥರ ಒಣಗ್ಬಿಟ್ಟಿದ್ದಾವೆ. ಈ ಥರ ಆದಾಗ ಗಿಡ ಡಲ್ಲಾಗುತ್ತೆ. ಅದು ಅಲ್ಲದೆ ಈ ಸರಿ ಚೆಂಡು ಹೂವಿನ ಗಿಡಕ್ಕೂ ಎಲೆಗೆ ವೈಟ್ ವೈಟ್ಗಿದೆ. ಇದು ಒಂದು ಇದು ಇದು ಅದನ್ನು ಕಟ್ ಮಾಡಿಲ್ಲ, ಇವನ್ನೆಲ್ಲ ರೀಪಾಟ್ ಮಾಡಿದ್ದೆ. ಅದು ಸ್ವಲ್ಪ ಶೋ ಗಿಡದಲ್ಲಿತ್ತು, ಅದರಿಂದ ಅದು ಬ ನಮಗೆ ಕಂಡಿಲ್ಲ. ಇವಾಗ ಅದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕು. ಆಮೇಲೆ ನಾನು ಇದರಿಂದ ತಂದಿದ್ನಲ್ವ, ಊರಿಂದ ತಂದಿದ್ದು ಪಾಟಲ್ಲಿ ಮೂರು ಬೇರೆ ಬೇರೆ ಇರುತ್ತೆ ಅಂತ. ಅದೇ ನೋಡಿದರೆ ಎರಡು ಗಿಡದ ಹೂವು ಒಂದೇ ಥರ ಅನಿಸುತ್ತೆ ನೋಡಿ. ಆ ಕಡೆ ಮೊಗ್ಗಿರೋದು ಈ ಕಡೆ ಮೊಗ್ಗಿರೋದು ಎರಡು ಒಂದೇ ಅನಿಸುತ್ತೆ. ಈ ಕಡೆ ಮಾತ್ರ ಸ್ವಲ್ಪ ವೈಟ್ ಬಿಟ್ಟಿತ್ತು. ಆ ಹೂವು ಒಂದು ಅರಳಕ್ಕೆ ಬಿಡ್ತಾಯಿಲ್ಲ, ಅಳಿಲು ಕಡ್ದಾಕಿರುತ್ತೆ. ನಾನು ಹೂವು ಅರಳುತ್ತೆ ಅನ್ನೋ ಅಷ್ಟೊತ್ತಿಗೆ ಕಡ್ದಾಕಿರುತ್ತೆ. ನೋಡ್ಬೇಕು ಯಾವಾಗ ಆ ಹೂವು ನೋಡೋಕ್ಕೆ ಸಿಗುತ್ತೋ ಗೊತ್ತಿಲ್ಲ. ಇವಾಗ ನಾನು ಸ್ವಲ್ಪ ಇದು ಶಂಖಪುಷ್ಪ ಗಿಡಗಳ್ಗೆ ತುಂಬ ಹುಳ ಬಂದಿದೆ, ಎಲ್ಲ ಎಲೆಗಳೆಲ್ಲ ತೆಗೆದ್ಬಿಡೋಣ ಅಂದ್ಕೊಂಡಿದ್ದೀನಿ. ಕೆಲಸ ಮುಗಿಯೋಷ್ಟೊತ್ತಿಗೆ ಮತ್ತೆ ಚಿಗುರುತ್ತೆ ಅಂತ. ನೋಡಿ ಆ ಕಡೆ ಎಲ್ಲ ಹಾಕಿದಾರಲ್ಲ ಸಾಮಾನು, ಅವನ್ನೆಲ್ಲ ಸ್ವಲ್ಪ ಸರಿ ಮಾಡ್ಕೊಂಡ್ರೆ ನಮಗೆ ಜಾಗ ಸಿಗುತ್ತೆ ಅಂದ್ಕೊಂಡಿನಿ. ನೋಡ್ಬೇಕು, ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ. ಊರಿಂದ ತಂದಿದ್ದ ದಾಸವಾಳ ಯಾವ ಥರ ಇದೆ ತೋರಿಸಿ ಅಂದಿದ್ರು, ಅದಕ್ಕೆ ತೋರಿಸ್ತಾ ಇದ್ದೀನಿ. ಎರಡು ಗಿಡದ ಕಲರ್ ಒಂದೇ ಅನ್ಸುತ್ತೆ ನನಗೆ, ಒಂದು ಗಿಡ ಮಾತ್ರ ಬೇರೆ ಅನಿಸುತ್ತೆ. ಎರಡು ಗಿಡ ಒಂದೇ ಥರ ಸಿಕ್ಕರೂ ಕೂಡ ಎರಡು ಗಿಡ ಥರ ಮೂರು ಗಿಡ ಸಿಕ್ಕಂಗೆ ಆಗುತ್ತೆ ನಮಗೆ. ಎರಡು ಕಲರು ಒಂದೇ, ಎರಡು ಗಿಡ ಇದ್ದಂಗೆ ಇರುತ್ತೆ. ವ ಎರಡು ಗಿಡ ಇರೋದೇ ಮೇಲು, ಯಾಕೆಂದರೆ ಒಂದು ಗಿಡ ಇವಾಗ ನನಗೆ ಹೋದಂಗೆ ಒಂದು ಗಿಡ ಹೋದರೆ ಇನ್ನೊಂದು ಗಿಡ ಬದುಕ್ದಂಗೆ ಇರುತ್ತೆ. ಇಲ್ಲಿ ಬೆಂಡೆ ಗಿಡ ಮಾತ್ರ ಪೂರ್ತಿ ಹೋಗಿದ್ದಾವೆ, ಅದೇ ಥರ ಬೆಸ್ಟ್ ಬಂದು ಬರೀ ಕಡ್ಡಿ ಥರ ಇದೆ. ಅದನ್ನೆಲ್ಲ ತೆಗೆದು ಸ್ವಲ್ಪ ವೇಸ್ಟೆಲ್ಲ ಹಾಕಿ ರಿಪೋರ್ಟ್ ಮಾಡಬೇಕು. ನೀವು ಪಾಟ್ ನೋಡಿದ್ರೆ ಗೊತ್ತಾಗುತ್ತೆ, ಅವೆಲ್ಲ ಬೆಂಡೆ ಗಿಡ ಕೆಳಗಡೆ ಬೇಡದೇ ಇರೋ ವೇಸ್ಟು ಪೂರ್ತಿ ಮಣ್ಣು ಕಾಣ್ದಂಗೆ ಬೆಳೆದಿದೆ. ಈ ಚೆರ್ರಿ ಟೊಮೊಟೊ ಎಲ್ಲಿ ಬೇಕೋ ಅಲ್ಲಿ ಬೆಳ್ಕೊಂಡು ಕಾಯಿ ಆಗ್ತಿದ್ದಾವೆ. ಇದರಲ್ಲಿ ತುಂಬ ಹುಳ ಇದ್ದಾವೆ, ನೋಡಿಬಿಟ್ಟು ಅವನ್ನು ಕೀಳ್ತೀನಿ ನಾನು ಇವಾಗ. ಯಾಕೆಂದರೆ ಮಳೆಗಾಲಕ್ಕೆ ಚೆ ಟೊಮೊಟೊ ಗಿಡ ಸ್ವಲ್ಪ ಹುಳ ಜಾಸ್ತಿ ಬಂದು ಗಿಡದಲ್ಲೇ ಕೊಳೀತಾ ಇರ್ತವೆ. ಅದರಿಂದ ಟೊಮೊಟೊ ಗಿಡ ಬೇಡ ಅಂದ್ಕೊಂಡಿದ್ದೀನಿ. ಅದು ಅಲ್ಲದೆ ಇವಾಗ ಈ ಥರ ಗುಂಪು ಗುಂಪಾಗಿಡೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ. ಆಮೇಲೆ ಮೆಣಸಿನ ಗಿಡ ಸ್ವಲ್ಪ ಇದ್ದಾವೆ, ಅದಕ್ಕೂ ಹುಳ ಜಾಸ್ತಿ ಇದೆ. ಸಾಮಾನ್ಯ ಮೆಣಸಿನ ಗಿಡಕ್ಕೆ ಜಾಸ್ತಿನೇ ಹುಳ ಬೀಳುತ್ತೆ, ಸಪ್ರೇಟ್ ಇಟ್ಕೊಂಡು ಕಾಪಾಡ್ಕೋಬೇಕು. ಇವಾಗ ಆ ಥರ ಸಪ್ರೇಟ್ ಇಟ್ಕೊಂಡು ಕಾಪಾಡೋಷ್ಟು ಇಲ್ಲ ಇವಾಗ. ಆಮೇಲೆ ಕಣಗಿಲೆ ಗಿಡಕ್ಕೂ ನೋಡಿ ಹುಳ ಬಂದು ಹೂವು ಯಾವ ಥರ ಆಗಿದೆ ಅಂತ. ಕಣಗಿಲೆ ಗಿಡಕ್ಕೆ ಕಡ್ಡಿಗಳು ಕೂಡ ಅದು ಬ್ರಾಂಚಸ್ ಕಟ್ ಮಾಡಿದರೆ ಮತ್ತೆ ಹೊಸ ಚಿಗುರು ಬರುತ್ತೆ. ಆಮೇಲೆ ಕೆಳಗಡೆ ಎಲೆ ಎಲ್ಲ ಒಂಚೂರು ಇದಾಗಿರೋ ಎಲ್ಲೋ ಆಗಿರೋವೆಲ್ಲ ತೆಗಿಬೇಕು. ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರೆ ಅವು ಸ್ವಲ್ಪ ಚೇತರಿಸ್ಕೊಳ್ತವೆ. ಬಿಸಿಲಿಗೆ ಬಂದಾಗ ಅವಳ ನಿಮಗೆ ಕೆಳಗಡೆ ಎಲೆಗಳು ಕಾಣಿಸ್ತಾ ಇರ್ಬೋದು, ಆ ಥರ ಬಂದಿರೋದು. ಎಲ್ಲೋ ಕಲರಲ್ಲ, ಅದೊಂಥರ ಮಚ್ಚೆ ಮಚ್ಚೆ ಇದೆ ಎಲ್ಲೋ ಆಗಿ, ಅದು ಹುಳ ಬಂದಿರೋದು. ಅದನ್ನೆಲ್ಲ ತೆಗಿಬೇಕು. ತೆಗೆದು ನಾವು ಮೇಲ್ಗಡೆ ಹೂವು ಬಿಟ್ಟು ಖಾಲಿಯಾಗಿರುತ್ತಲ್ಲ ಆ ಬ್ರಾಂಚಸ್ ಎಲ್ಲ ಕಟ್ ಮಾಡಬೇಕು. ಕಟ್ ಮಾಡಿದರೆ ಅಲ್ಲಿಂದ ಮತ್ತೆ ಎರಡು ಮೂರು ಬ್ರಾಂಚಸ್ ಬಂದು ಚಿಗುರುತ್ತೆ. ಈ ಥರ ಮಾಡ್ಕೋಬೇಕು, ಒಂದೊಂದೇ ಕೆಲಸ ಇರುತ್ತೆ, ನೋಡಿ ನೋಡಿ ಮಾಡ್ತೀನಿ. ಫಸ್ಟ್ ಯಾವ ಕೆಲಸ ಇಂಪಾರ್ಟೆಂಟೋ ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ಕೆಲಸ ಮಾಡ್ತೀನಿ ನಾನು. ನಾನು ಇನ್ನು ಲಿಕ್ವಿಡ್ಗಳು ಗೊಬ್ಬರ ಕೊಡೋವೆಲ್ಲ ನಾನು ಮೊದಲು ಹಳೆ ವಿಡಿಯೋಗಳಿಗೆ ಹೇಳಿದ್ದೀನಿ. ನೆಕ್ಸ್ಟು ನಾನು ಏನಾರು ಅದು ಲಿಕ್ವಿಡ್ಡು ಅಥವಾ ಗೊಬ್ಬರ ಆಮೇಲೆ ಅದಕ್ಕೇನಾರು ಔಷಧಿ ಹೊಡೆದಿದ್ದು ಅವೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಾಡಿದಾಗೆಲ್ಲ ನನ್ನ ಕೆಲಸ ಏನೇನು ಮಾಡ್ತೀನೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವೆಲ್ಲ ನಾನು ಕ್ಲೀನ್ ಮಾಡಿದ್ದೆ, ನೋಡಿಸಿದ್ದೀನಿ. ಅವನ್ನೆಲ್ಲ ತಂದು ಒಂದೇ ಕಡೆ ಇಟ್ಕೊಂಡಿದ್ದೀನಿ ನಾನು, ಗುರ್ತಿರುತ್ತೆ ಅಂತ. ಎಲ್ಲ ಸಣ್ಣ ಸಣ್ಣ ಪಾಟೆ ಅವು ಕೆಳಗಡೆ ಇಟ್ಕೊಂಡಿದ್ದೀವಿ. ಆ ಕಡೆ ಪೂರ್ತಿ ಜಾಗ ಖಾಲಿ ಮಾಡಿ. ಇಲ್ಲಿ ನೋಡಿ ಒಂದೇ ಒಂದು ಹೂವು ಅರಳಿದೆ, ಡಬಲ್ ಪೆಟಲು. ಇದಕ್ಕೆ ಜಾಸ್ತಿ ಬಂದಿದ್ದು ಈ ಗಿಡಕ್ಕೆ ಹುಳ. ನಾನು ಎರಡು ಮೇಲೆ ಮೇಲೆ ಎರಡು ಸರಿ ಹೊಡೆದಾಗಿಂದ ಇವಾಗ ಸ್ವಲ್ಪ ಕಂಟ್ರೋಲ್ ಆಗಿದೆ. ಇನ್ನೂ ಒಂದು ಎರಡು ಸರಿ ಹೊಡಿಬೇಕು. ಅಷ್ಟೊತ್ತಿಗೆ ಮಳೆ ಶುರುವಾಯ್ತಲ್ವ, ಮತ್ತೆ ಅದು ಮಳೆಗೆ ಮತ್ತೆ ಜಾಸ್ತಿ ಆಗಿರುತ್ತೆ. ಆದ್ರೂ ಫಸ್ಟು ನಾನು ಬಂದಾಗಷ್ಟು ಇಲ್ಲ ಇವಾಗ. ಮೇಲ್ಮೇಲೆ ಎರಡು ಸರಿ ಹೊಡೆದಿರೋದಕ್ಕೆ ಇನ್ನೂ ಒಂದು ಸರಿ ಹೊಡೆದ್ರೆ ಸರಿ ಹೋಗುತ್ತೆ. ಇದು ಲೈಟು ಇದು ಬ್ಲೂ ಕಲರ್ದು, ಅದು ಬೀಜ ಹಾಕಿದ್ದೆ ಅನಿಸುತ್ತೆ, ಬಂದಿದೆ. ಇವು ಸೌಗಂಧಿಕ ಪುಷ್ಪ ಗಿಡ ಮಾತ್ರ ಬ ಆಗ್ಬಿಟ್ಟಿದ್ದಾವೆ. ಅವಕ್ಕೆ ಏನಾನ ಕ ಒಂದು ಕೋಲು ಕಟ್ಟಿ ಸರಿ ಮಾಡಬೇಕು. ಸರಿ ಮಾಡಿ ಹಣ್ಣಿನ ಗಿಡ ಮಾಡಿದ್ರೆ ಆಲ್ಮೋಸ್ಟು ಎಲ್ಲ ಮುಗ್ದಂಗೆ ಆಗುತ್ತೆ. ಹಣ್ಣಿನ ಗಿಡ ಮಾಡೋದು ತೋರಿಸಿದ್ದೀನಿ. ಇನ್ನೂ ಒಂದು ಸ್ವಲ್ಪ ಸಣ್ಣ ಹಣ್ಣಿನ ಗಿಡ ಇದ್ದಾವಲ್ಲ, ಅವನ್ನ ಹುಡುಕ್ಬಿಟ್ಟು ಒಂದೇ ಕಡೆ ಇಡಬೇಕು. ಇಲ್ಲ ಅಂದರೆ ಇನ್ನೂ ಒಂದು ದೊಡ್ಡ ಗಿಡ ಮಾತ್ರ ಹಾಗೆ ಇದೆ. ಅಲ್ಮಂಡ ನೋಡಿ, ಇದು ಊರಿಂದ ತಂದಿದ್ದು. ಇವತ್ತು ಒಂದು ಹೂವು ಅರಳಿದೆ, ಚೆನ್ನಾಗಿದೆ, ದೊಡ್ಡದಾಗಿದೆ ಹೂವು. ಅವನ್ನೆಲ್ಲ ನಾನು ತಂದು ಈ ಕಡೆ ಗ್ರೋ ಬ್ಯಾಗಲ್ಲಿಟ್ಟೆ. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.